ಹಾಯ್, ಹಲೋ, ನಮಸ್ತೆ ಹಾಗೂ ನಮಸ್ಕಾರ ಎಲ್ಲರಿಗೂ. ಸೂಪರಾಗಿರುವಂಥ ಇವತ್ತು ರೆಸಿಪಿ ಜೊತೆ ಬಂದಿದ್ದೇನೆ, ಅದು ನಿಮಗೋಸ್ಕರ. ಸೊ ಇವತ್ತು ಅಕ್ಕಿಯಿಂದ ಮಾತ್ರ ಅಲ್ಲ ಸೇಮೆ ಮಾಡೋದು, ಶಾ ಅಕ್ಕಿ ಪೌಡ್ರಿಂದನೂ ಕೂಡ ಸೇಮೆಯನ್ನು ಮಾಡ್ಬೋದು. ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ಬೇಗನೆ ಮಾಡುವಂಥ ಸೇಮೆಯನ್ನು ಇವತ್ತು ನಾನು ನಿಮ್ಮ ಮುಂದೆ ವೀಡಿಯೋನ ತಂದಿದ್ದೇನೆ. ಸೊ ತಪ್ಪದೇ ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಪೂರ್ತಿಯಾಗಿ ನೋಡಿ ಹಾಗೂ ಮನೆಯಲ್ಲಿ ಇದೇ ರೀತಿ ನೀವು ಸೇಮೆಯನ್ನು ಮಾಡಿ ಬಿಡಿ ಬಿಡಿಯಾಗಿರುವಂಥ ಸೇಮೆನ ನೀವು ಕೂಡ ಮಾಡ್ಬೋದು. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಯಾರೋ ಒಬ್ಬರು ನಮಗೆ ಕಮೆಂಟ್ ಹಾಕಿದರು, ನಾನು ಹಾಲಿನ ಗ್ರೇವಿನ ವಿಡಿಯೋ ಒಮ್ಮೆ ಹಾಕಿದ್ದೆ, ಅದಕ್ಕೆ ಒಬ್ಬರು ಕಮೆಂಟ್ ಹಾಕಿದರು ಸೇಮೆನ ಯಾವ ರೀತಿ ಮಾಡೋದು, ಹಾಗೆ ಹೇಗೆ ಮಾಡೋದು, ಹಾಗೆಯೇ ಯಾವ ಅಕ್ಕಿಯಿಂದ ಮಾಡೋದಂತ. ಸೊ ಈ ಸೇಮೆನ ಮಾಡಲಿಕ್ಕೆ ಅಕ್ಕಿ ನೆನೆಯಬೇಕಂತಿಲ್ಲ, ಡೈರೆಕ್ಟಾಗಿ ಅಕ್ಕಿ ಪೌಡ್ರಿಂದ ನಾವು ಡೈರೆಕ್ಟಾಗಿ ಹಾಗೂ ಇನ್ಸ್ಟಂಟಾಗಿ ಈ ಸೇಮೆನ ನಾವು ರೆಡಿ ಮಾಡ್ಕೋಬೋದು ಮನೇಲಿ, ತುಂಬ ಬೇಗನೆ ಆಗುತ್ತೆ. ಸೊ ನೋಡಿ, ಮಲ್ಲಿಗೆಯಂತಹ ಸೇಮೆನ ನೀವು ಕೂಡ ಈಗ ಮನೆಯಲ್ಲಿ ಟ್ರೈ ಮಾಡಿ, ಸೂಪರಾಗಿರುತ್ತೆ. ಅಷ್ಟೇ ಚೆನ್ನಾಗಿ ಕೂಡ ಬರುತ್ತೆ ಸೇಮೆ, ಮಲ್ಲಿಗೆಯಂತಹ ಸೇಮೆ ಇದು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಹಾಗೂ ಸಾಫ್ಟ್ ಆಗಿದೆ. ಸೊ ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕೂ ಮುಂಚೆ welcome back to my channel, ಚಾನಲ್ಗೆ welcome ಮಾಡ್ತಾ ಇದ್ದೇನೆ. ಸೊ ನೋಡಿ, ಸೇಮೆನ ಮಾಡೋದಕ್ಕೆ ಇಲ್ಲಿ ನಾನು ಪತ್ತರ್ ಪೌಡರ್ನ ತಗೊಂಡಿದ್ದೇನೆ, ಹಿಮಗಿರಿಯವರದ್ದು ಪತ್ತಿರಿ ಪೌಡರ್ ಅಂತ. ಇದು ಅರ್ಧ ಪ್ಯಾಕೆಟ್. ಸೊ ಇದು ನೋಡಿ ಅರ್ಧ ಪ್ಯಾಕೆಟ್. ಇದರಲ್ಲಿ ಸೇಮೆ ತುಂಬ ಚೆನ್ನಾಗಿ ಆಗುತ್ತೆ. ನಾನು ಜಾಸ್ತಿಯಾಗಿ ಮಾಡೋದು ಇದೇ ಪೌಡ್ರಿಂದ, ಹಿಮಗಿರಿಯವರದ್ದು ಪತ್ತಿರಿ ಪೌಡ್ರಿಂದ ನಾನು ಜಾಸ್ತಿಯಾಗಿ ಸೇಮೆಯನ್ನು ಮಾಡೋದು. ತುಂಬ ಚೆನ್ನಾಗಿ ಬರುತ್ತೆ ಸೇಮೆ ಹಾಗೂ ಮಲ್ಲಿಗೆ ಥರ ಇರುತ್ತೆ. ಸೊ ನೀವು ಇಲ್ಲಿ ಆವಾಗಲೇ ನೋಡಿರ್ಬೋದು ಸೇಮೆ ಯಾವ ರೀತಿ ಬಂದಿದೆ ಅಂತ. ಸೊ ನೋಡಿ, ಇವಾಗ ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ.
ನೋಡಿ, ಈಗ ಒಂದು ಬೌಲನ್ನು ತಗೊಳ್ಳಿ. ಇದಕ್ಕೆ ಬೇಕಾಗಿರುವಂತಹದ್ದು ಬೌಲನ್ನು ತಗೊಂಡು ಈಗ ಈ ಪೌಡ್ರನ್ನು ಈ ಬೌಲ್ಗೆ ಹಾಕೋಬೇಕು. ನಾನಿಲ್ಲಿ ಎಲ್ಲ ಅರ್ಧ ಪ್ಯಾಕೆಟನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಸೊ ನಮಗೆ ಇಲ್ಲಿ ಅರ್ಧ ಪ್ಯಾಕೆಟ್ ಸಾಕಾಗುತ್ತೆ. ಹಾಗೆ ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಾಲ್ಟನ್ನು ಹಾಕೋಬೇಕು. ಹಾಗೆ ಇಲ್ಲಿ ನಾರ್ಮಲ್ ವಾಟ್ರನ್ನೇ ಹಾಕ್ಕೋಬೇಕು. ಇದಕ್ಕೆ ಬಿಸಿನೀರೆಲ್ಲ ಹಾಕ್ಕೋಬಾರ್ದು, ತಣ್ಣೀರಲ್ಲಿ ಇದನ್ನು ಕಲಸ್ಕೋಬೇಕು, ಅಂದರೆ ಗಟ್ಟಿ ಮಾಡ್ಕೋಬೇಕು.
ಇನ್ನು ಕೆಲವೊಬ್ಬರು ಇದನ್ನು ಗಟ್ಟಿ ಮಾಡುವಾಗ ಬಿಸಿನೀರು ಕೂಡ ಯೂಸ್ ಮಾಡ್ತಾರೆ, ಹಾಗೆ ಮಾಡಬಾರ್ದು. ಬಿಸಿನೀರಲ್ಲಿ ಇದನ್ನು ಗಟ್ಟಿ ಮಾಡ್ಕೋಬಾರ್ದು. ಯಾಕಂದರೆ ಬಿಸಿನೀರಲ್ಲಿ ನಾವು ಗಟ್ಟಿನ ಮಾಡಿಕೊಂಡು ಮಾಡಿದರೆ ಮತ್ತು ನಮಗೆ shavige ಪ್ರೆಸ್ ಮಾಡುವಾಗ ಅದು ಆಗೋದಿಲ್ಲ, ತುಂಬ ಗಟ್ಟಿ ಆಗುತ್ತೆ. ಹಾಗಾಗಿ ಇದನ್ನು ಗಟ್ಟಿ ಮಾಡುವಾಗ ನೀವು ನೀರನ್ನು ನಾರ್ಮಲ್ ನೀರನ್ನು ತಗೊಳ್ಬೇಕು, ಅಂದರೆ ತಣ್ಣೀರಲ್ಲೇ ನೀವು ಇದನ್ನು ಗಟ್ಟಿ ಮಾಡ್ಕೋಬೇಕು. ಸೊ ನೀವಿಲ್ಲಿ ನೋಡ್ಬೋದು, ಈ ರೀತಿ ಗಟ್ಟಿನ ಮಾಡ್ಕೋಬೇಕು. ಚಪಾತಿಗೆ ನಾವು ಯಾವ ರೀತಿ ಗಟ್ಟಿ ಮಾಡ್ತೇವೆ ನೋಡಿ, ಸೇಮ್ ಅದೇ ರೀತಿ ನೀವು ಈ ಪತ್ತಿರಿ ಪೌಡ್ರಿಂದ ಶಾವಿಗೆನ ಮಾಡೋದಕ್ಕೆ ಈ ರೀತಿ ನೀವು ಮೊದಲು ಗಟ್ಟಿನ ಈ ರೀತಿಯಾಗಿ ನೀವು ರೆಡಿ ಮಾಡ್ಕೋಬೇಕು.
ಇನ್ನು ಇದಕ್ಕೆ ಎಣ್ಣೆ ಎಲ್ಲ ಹಾಕಬಾರ್ದು, ಇದೇ ರೀತಿ ಗಟ್ಟಿ ಮಾಡಿಕೊಂಡು ಡೈರೆಕ್ಟಾಗಿ ಇನ್ನು ಪ್ರೆಸ್ಸಿಗೆ ಹಾಕಿ ನೀವು ಶಾವಿಗೆಯನ್ನು ರೆಡಿ ಮಾಡ್ಕೋಬೇಕು. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೇನೆ ಯಾವುದರಿಂದ shavige ಮಾಡುವುದಂತ. ಇನ್ನು ಈ ಶಾವಿಗೆಯನ್ನು shavige ಮನೆಯಲ್ಲಿ ಮಾಡಿದರೆ ಇದು ಸರಿ ಬರೋದಿಲ್ಲ, ಅಂದರೆ ಮುದ್ದೆ ಥರ ಆಗುತ್ತೆ. ಆದ್ದರಿಂದ ನೀವು ಈ ಚಕ್ಕುಲಿ ಮೇಕರ್ ಇದೆಯಲ್ಲ, ಅದರಲ್ಲೇ ಈ ಶಾವಿಗೆಯನ್ನು ನೀವು ರೆಡಿ ಮಾಡ್ಕೋಬೇಕು. ಇದರಲ್ಲೇ ತುಂಬ ಚೆನ್ನಾಗಿ shavige ರೆಡಿ ಆಗುತ್ತೆ. ಸೊ ನೀವಿಲ್ಲಿ ನೋಡ್ಬೋದು ಇದೇ ರೀತಿಗಿರುವಂಥದ್ದು. ಈಗ ಇದೆಲ್ಲ ಕಡೆ ಅವೈಲಬಲ್ ಇದೆ. ಸೊ ಎಲ್ಲರ ಮನೆಯಲ್ಲೂ ಕೂಡ ಇದ್ದೇ ಇರುತ್ತೆ ಈ ಚಕ್ಕುಲಿ ಮಾಡುವ ಮೇಕರ್. ಅದರಲ್ಲಿ ನೋಡಿ ಸಪೂರಾಗಿರುವಂಥ shavige ಮಾಡ್ತೇವಲ್ಲ, ಆ ಪ್ಲೇಟನ್ನು ತಗೊಂಡು ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕೋಬೇಕು. ಎರಡೂ ಸೈಡಿಗೂ ಎಣ್ಣೆಯನ್ನು ಹಾಕೋಬೇಕು. ನೆಕ್ಸ್ಟ್ ಇಲ್ಲಿ ದೊಡ್ಡದಾಗಿ ಒಂದು ಉಂಡೆಯನ್ನು ತಗೋಬೇಕು. ಸೊ ನೋಡಿ, ಈ ಅಕ್ಕಿ ಪೌಡ್ರಲ್ಲಿ ನಾವು ಶಾವಿಗೆಯನ್ನು ಮಾಡುವಾಗ ನಾವಿದು ಈ ಮೇಕರಿಂದಲೇ ನಾವು ಶಾವಿಗೆಯನ್ನು ಮಾಡ್ಕೋಬೇಕು. ಇನ್ನು ಇದನ್ನು ಸೇಮೆ ಮನೆಯಲ್ಲಿ ಮಾಡಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ, ತುಂಬ ಮುದ್ದೆ ಥರ ಆಗುತ್ತೆ. ಹಾಗಾಗಿ ನೀವು ಇದರಿಂದಲೇ ನೀವು ಈ ಸೇಮೆಯನ್ನು ಮಾಡ್ಕೋಬೇಕು. ಈಗ ನೋಡಿ, ಒಂದು ದೊಡ್ಡದಾಗಿರುವಂಥದ್ದು ಉಂಡೆ ತಗೊಂಡು ಇದಕ್ಕೆ ಹಾಕ್ಕೊಂಡು ಈಗ ಈ ಉಳಿದಿರುವಂಥ ಹಿಟ್ಟನ್ನು ಮುಚ್ಚಿ ಇಡಬೇಕು. ಯಾಕಂತ ಹೇಳಿದರೆ ಡ್ರೈ ಆಗುತ್ತೆ. ಡ್ರೈ ಆದರೆ ಚೆನ್ನಾಗಿ ಆಗೋದಿಲ್ಲ, ತುಂಬ ಗಟ್ಟಿ ಆಗುತ್ತೆ ಮತ್ತೆ ಕೂಡ ಪ್ರೆಸ್ ಮಾಡುವಾಗ. ಹಾಗೆ ಒಂದು ಉಂಡೆಯನ್ನು ತಗೊಳ್ಳುವಾಗ ನೀವು ಇದನ್ನು ಮುಚ್ಚಿಡಬೇಕು ಉಳಿದಿರುವಂಥ ಹಿಟ್ಟನ್ನು. ಈಗ ನಾನಿಲ್ಲಿ ಬಾಳೆ ಎಲೆಯಲ್ಲಿ ಮಾಡುವಂಥದ್ದು shavige. ಸೊ ಇದರಿಂದ ನೋಡಿ ಈ ರೀತಿ ನೀವು ಪ್ರೆಸ್ ಮಾಡ್ತಾ ಮಾಡ್ತಾ ಇದನ್ನು ಹಾಕೋಬೇಕು ಶಾವಿಗೆಯನ್ನು. ಸೊ ನೋಡಿ ಯಾವ ರೀತಿ shavige ಬೀಳ್ತಾ ಇದೆ ಅಂತ ನೀವಿಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಬೀಳ್ತಾ ಇದೆ. ಇನ್ನು ಬಾಳೆ ಎಲೆಯಲ್ಲಿ ನಾನು ಯಾಕೆ ತಗೊಂಡಿದ್ದೇನೆಂದರೆ ಬಾಳೆ ಎಲೆ ತುಂಬ ಚೆನ್ನಾಗಿ ಆಗುತ್ತೆ ಸೇಮೆ, ಅಂದರೆ ತುಂಬ ಮುದ್ದೆ ಥರ ಆಗೋದಿಲ್ಲ. ಈಗ ನಾವು ಬಟ್ಟೆಯಲ್ಲಿ ಒಂದೊಂದು ನಾವು ಸೇಮೆಯನ್ನು ಹಾಕ್ಕೊಂಡ್ರೆ ಮುದ್ದೆ ಥರ ಆಗುತ್ತೆ, ಅಂದರೆ ಜಾಸ್ತಿ ಆ ಬಟ್ಟೆಯಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ ಸೇಮೆಯನ್ನು. ಹಾಗಾಗಿ ಈ ಥರ ನೀವು ಸೇಮೆಯನ್ನು ಬಾಳೆ ಎಲೆಯಲ್ಲಿ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ ಹಾಗೂ ಮುದ್ದೆ ಥರ ಆಗೋದಿಲ್ಲ, ಬಿಡಿ ಬಿಡಿಯಾಗಿರುತ್ತೆ. ಹಾಗಾಗಿ ಈ ಥರ ನೀವು ಇದನ್ನು ಸೇಮೆಯನ್ನು ಮಾಡ್ಕೋಬೇಕು, ಬಾಳೆ ಎಲೆಯಲ್ಲಿ ಹಾಕ್ಕೋಬೇಕು. ಇನ್ನು ಬಾಳೆ ಎಲೆ ಏನಾದರೂ ನಿಮಗೆ ಸಿಗದಿದ್ದರೆ ಈ ಸಣ್ಣ ಸಣ್ಣ ಪ್ಲೇಟ್ ಇದೆಯಲ್ಲ, ಅದರಿಂದಲೂ ಕೂಡ ನೀವು ಈ ಸೇಮೆಯನ್ನು ಹಾಕೋಬಹುದು, ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇವಾಗ ನಾನು ಒಮ್ಮೆಲೆ ಬೇಯಿಸಲಿಕ್ಕೆ ನಾನು ಎಲ್ಲವನ್ನು ಸೇಮೆಯನ್ನು ಈಗ ರೆಡಿ ಮಾಡಿಕೊಳ್ತಾ ಇದ್ದೇನೆ. ಸೊ ನೋಡಿ, ಇವಾಗ ಇನ್ನೊಂದು ಉಂಡೆಯನ್ನು ಕೂಡ ಅದೇ ರೀತಿ ಹಾಕ್ಕೊಂಡು ಈಗ ಅದೇ ಥರ ಒಂದು ಉಂಡೆಯನ್ನು ತೆಗೆಯುವಾಗ ಈಗ ಇದನ್ನು ಮುಚ್ಚಿಡಬೇಕು. ಸೊ ನಾನು ಆವಾಗಲೇ ಹೇಳಿದಾಗೆ ಇಲ್ಲದಿದ್ದರೆ ಡ್ರೈ ಆಗುತ್ತೆ, ನೀವು ಓಪನಲ್ಲಿ ಇಟ್ಟರೆ ಇದು ಡ್ರೈ ಆಗುತ್ತೆ, ಮತ್ತು ಅದು ಸಾಮೆ ಒತ್ತುವಾಗ ಅಂದರೆ ಪ್ರೆಸ್ ಮಾಡುವಾಗ ಗಟ್ಟಿ ಆಗುತ್ತೆ. ಸೊ ಮತ್ತೆ ಗಟ್ಟಿ ಆದರೆ ಮತ್ತೆ ಅದು ಕಟ್ ಕಟ್ಟಾಗಿ ಬೀಳುತ್ತೆ ಸೇಮೆ. ಹಾಗಾಗಿ ಈ ರೀತಿ ನೀವು ಇದನ್ನು ಮಾಡ್ಕೋಬೇಕು. ಸೊ ನೀವಿಲ್ಲಿ ನೋಡ್ಬೋದು, ಈಗ ನಾನು ಎಲ್ಲವನ್ನು ಒಮ್ಮೆಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಬೇಯಿಸಲಿಕ್ಕೆ ಎಷ್ಟು ಬೇಕು ಅಷ್ಟನ್ನು ನಾನು ಈಗ ಒಮ್ಮೆಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಈ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ವಿಡಿಯೋನ ಶೇರ್ ಮಾಡಿ. ಸೊ ನೋಡಿ, ಈಗ ಎಲ್ಲನೂ ಒಮ್ಮೆಲೆ ರೆಡಿ ಮಾಡಿಕೊಂಡಾಗಿದೆ. ಇಷ್ಟು ಈಗ ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಸಪುರ ಸಪುರವಾಗಿರುವಂಥ ಸೇಮೆ ನೋಡಿ, ಇದನ್ನು ತುಂಬ ತಿನ್ಬೋದು. ತಿಂದರೂ ಎಷ್ಟು ತಿಂದಿದ್ವಿ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಇದನ್ನು ತಿನ್ಬೋದು. ಮತ್ತು ಇದು ಉಳಿದಿರುವಂತಹದ್ದು ನೋಡಿ, ಇದನ್ನು ಮತ್ತೆ ಇನ್ನೂ ಕೂಡ ಹಾಕುವ. ಈಗ ಇದನ್ನು ಮುಚ್ಚಿಡುವ. ಈಗ ಇದನ್ನೊಮ್ಮೆ ಬೇಯಿಸ್ಕೊಳ್ಳುವ. ಈಗ ಬೇಯಿಸ್ಲಿಕ್ಕಾಗುವಷ್ಟು ನಾನಿಲ್ಲಿ ಪ್ರೆಸ್ ಮಾಡಿಟ್ಟಿದ್ದೇನೆ. ಈಗ ಮತ್ತು ಇದು ಕೂಡ ಬೇಯಲಿಕ್ಕೆ ತುಂಬ ಹೊತ್ತು ಬೇಕಂತಿಲ್ಲ, ಹತ್ತು ಹದಿನೈದು ನಿಮಿಷದಲ್ಲಿ ಇದನ್ನು ಬೇಯಿಸ್ಬೋದು, ಬೇಗ ಆಗುತ್ತೆ ಸೇಮೆ. ನಾವು ಅಕ್ಕಿ ಸೇಮೆ ಆದರೆ ತುಂಬ ಹೊತ್ತು ನಾವು ಇದನ್ನು ಬೇಯಿಸ್ಕೋಬೇಕು, ಬಟ್ ಇದು ಹಾಗೆ ಅಲ್ಲ. ಪೌಡರ್ ಸೇಮೆಯಲ್ಲಿ ಹತ್ತು ಹದಿನೈದು ನಿಮಿಷ ಇಟ್ಟರೆ ಸಾಕು, ಬೇಗ ರೆಡಿ ಆಗುತ್ತೆ ಸೇಮೆ. ಇಲ್ಲಿ ನೋಡಿ, ನಾನಿಲ್ಲಿ ತೊಂದರೆಯನ್ನು ಇಟ್ಟಿದ್ದೇನೆ. ಅಂದರೆ ಇದು ಯಾವುದಂದರೆ ಪುಂಡಿ ಮಾಡುವ ತೊಂದರೆ, ಅದನ್ನಿಟ್ಟು ಈಗ ಇದನ್ನು ನಾನು ಬೇಯಿಸ್ತೇನೆ ಗ್ಯಾಸನ್ನು ಆನ್ ಮಾಡಿಕೊಂಡು. ಇನ್ನು ತೊಂದರೆ ಅಂದರೆ ಗೊತ್ತೇ ಇದೆ ಅಲ್ಲ, ಪುಂಡಿ ಮಾಡೋ ಪಾತ್ರೆ ಇದೆ. ನಾವು ಪುಂಡಿ ಮಾಡೋದು ಇದೇ ಪಾತ್ರೆಯಲ್ಲಿ, ಹಾಗಾಗಿ ನಾವು ಇದನ್ನು ತೊಂದರೆ ಅಂತ ಕರಿತೇವೆ. ಸೊ ಈಗ ನೋಡಿ, ಇದನ್ನು ಈ ಎಲ್ಲವನ್ನು ಒಂದರ ಮೇಲೆ ಒಂದನ್ನಿಟ್ಟು ಈಗ ನಾವು ಇದನ್ನು ಬೇಯಿಸ್ಕೋಬೇಕು. ಇದು ಒಮ್ಮೆಲೆ ಆಗುತ್ತೆ, ಹದಿನೈದು ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ ಈ ಸೇಮೆ. ಸೊ ಬನ್ನಿ, ಎಲ್ಲವನ್ನು ಪಟ ಪಟ ಅಂತ ತೊಂದರೆ ಒಳಗೆ ಹಾಕಿ ನಾವು ಪಟ್ ಅಂತ ಬೇಯಿಸ್ಕೊಳ್ಳುವ. ಹಾಗೆ ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ, ಖಂಡಿತವಾಗಲೂ ತುಂಬ ಚೆನ್ನಾಗಿ ಬರುತ್ತೆ. ಸೇಮೆ ಹುಡಿಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಅಕ್ಕಿ ಪೌಡ್ರಲ್ಲಿ ಸೇಮೆ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿಯಿಂದ ಮಾಡಿದರೆ ತುಂಬ ಹೊತ್ತು ಹಿಡಿಯುತ್ತೆ, ಬಟ್ ಇದು ತುಂಬ ಬೇಗನೆ ರೆಡಿ ಆಗುವಂತಹ ಸೇಮೆ ಪೌಡ್ರಿಂದ. ಈಗ ನೀವಿಲ್ಲಿ ನೋಡ್ಬೋದು, ಎಲ್ಲ ಸೇಮೆಯನ್ನು ಈಗ ತೊಂದರೆ ಒಳಗೆ ಹಾಕಿ ಒಂದರ ಮೇಲೆ ಒಂದನ್ನು ಹಾಕಿ ಈಗ ಇದನ್ನು ಬೇಯಿಸ್ಕೊಳ್ಳುವ. ಈಗ ನೋಡಿ, ಒಂದರ ಮೇಲೆ ಒಂದನ್ನು ಹಾಕ್ಕೊಂಡಿದ್ದೇನೆ. ಈಗ ಇದರ ಮುಚ್ಚಳವನ್ನು ಮುಚ್ಚಿಬಿಟ್ಟು ಇದನ್ನು ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸಾಕು, ಪಟ್ ಅಂತ ರೆಡಿಯಾಗಿ ಬಿಡುತ್ತೆ ಸೇಮೆ. ಗ್ಯಾಸ್ ಕೂಡ ಹೈ ಫ್ಲೇಮಲ್ಲಿದೆ. ಈಗ ಇದು ಬೆಂದಿದೆ ನೋಡೋಣ. ಹದಿನೈದು ನಿಮಿಷ ಆಗಿದೆ. ಸೊ ನೋಡಿ, ಬಿಸಿ ಬಿಸಿ ಉಂಟು, ಹೊಗೆ ಕೂಡ ಹೋಗ್ತಾ ಉಂಟು. ಇನ್ನು ಇದನ್ನು ಇದೇ ರೀತಿ ತಗೊಂಡ್ರೆ ಉಂಟು ನಮ್ಮ ಕೈಯೆಲ್ಲ ಸುಡ್ಬೋದು. ಹಾಗೆ ಸ್ವಲ್ಪ ತಣಿಲಿ ಆಯಿತಾ, ತಣಿದ ಮೇಲೆ ಸ್ವಲ್ಪ ಮೆಲ್ಲಗೆ ತೆಗೆದ್ರೆ ಆಯಿತು ಈ ಸೇಮೆಯನ್ನು. ಸೊ ನೀವಿಲ್ಲಿ ನೋಡ್ಬೋದು, ತುಂಬ ಚೆನ್ನಾಗಿ ಬೆಂದಿದೆ ಹಾಗೂ ತುಂಬ ಚೆಂದ ಕೂಡ ಇದೆ, ಮಲ್ಲಿಗೆ ಮಲ್ಲಿಗೆ ಥರ ಕಾಣ್ತಾ ಇದೆ. ಸೊ ನೋಡಿ, ಮಲ್ಲಿಗೆ ಮಲ್ಲಿಗೆ ಥರ ಇರುವಂತಹ ಸೇಮೆ ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಎಷ್ಟು ಸಾಫ್ಟ್ ಆಗಿದೆ ನೋಡಿ, ಎಷ್ಟು ಬಿಡಿ ಬಿಡಿಯಾಗಿದೆ ನೋಡಿ. ಈಗ ನಾನು ಇದನ್ನು ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತೇನೆ. ಸೊ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಮಲ್ಲಿಗೆ ಮಲ್ಲಿಗೆ ಥರ ಇದೆ. ಇದು ಎಷ್ಟು ನೀವು ತಿಂದರೂ ಕೂಡ ಹೊಟ್ಟೆ ಗಟ್ಟಿ ಆಗೋದಿಲ್ಲ, ಅಷ್ಟು ನೀವು ಈ ಸೇಮೆನ ತಿನ್ಬೋದು.
ನೋಡಿ ಈಗ
ಎಷ್ಟು ಚಂದದಲ್ಲಿ ಬಾಳೆ ಎಲೆಯಿಂದ ಎದ್ದೇಳ್ತಾ ಇದೆ ಸೇಮೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಬಿಡಿ ಬಿಡಿಯಾಗಿ ಕೂಡ ಇದೆ, ಸಾಫ್ಟ್ ಆಗಿದೆ, ಅಷ್ಟು ಚೆನ್ನಾಗಿದೆ. ಇದು ಬಿಸಿ ಬಿಸಿ ಉಂಟಾಯ್ತಾ ನೋಡಿ. ಆದರೂ ನಿಮಗೆ ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ನೋಡಿ ಎಷ್ಟು ಚಂದವಾಗಿ ಬರ್ತಾ ಇದೆ, ಬಿಡಿ ಬಿಡಿಯಾಗಿದೆ ನೋಡಿ ಸೇಮೆ. ಹಾಗೆ ಈ ಸೇಮೆ ಉಂಟಲ್ಲ, ನಮ್ಮ ಮಂಗಳೂರಲ್ಲಿ ತುಂಬ ಫೇಮಸ್ ಆಯಿತಾ. ಮಂಗಳೂರು ಕಡೆಯವರು ಈ ವಿಡಿಯೋ ಯಾರು ನೋಡ್ತಾ ಇದ್ರಿ ಒಂದು ಲೈಕನ್ನು ಮಾಡಿ ಹಾಗೂ ಕಮೆಂಟನ್ನು ಮಾಡಿ ಆಯಿತಾ. ನೋಡಿ, ಒಂದು ಸ್ವಲ್ಪನೂ ಕೈಗೆ ಅಂಟ್ಕೊಳ್ಳಲ್ಲ ಆ ಥರ ಈ ಸೇಮೆಯನ್ನು ನೀವು ರೆಡಿ ಮಾಡ್ಕೋಬೋದು ಅಕ್ಕಿ ಪೌಡ್ರಲ್ಲಿ. ಸೊ ನೀವು ನೋಡ್ತಾ ಇದ್ದೀರಲ್ಲ ನೋಡಿ ಯಾವ ರೀತಿ ಸೇಮೆ ಹುಡಿ ಹುಡಿ ಆಗ್ತಿದೆ, ಅಂದರೆ ಬಿಡಿ ಬಿಡಿ ಆಗ್ತಿದೆ ಅಂತ ನೀವಿಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಕೂಡ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಈಗ ಇದನ್ನೆಲ್ಲವನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಳುವ. ನೋಡಿ, ಈಗ ಎಲ್ಲವನ್ನು ತೆಗೆದು ಪಾತ್ರೆಗೆ ಹಾಕ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಮಲ್ಲಿಗೆ ಮಲ್ಲಿಗೆ ಥರ ಇದೆ ಅಲ್ವಾ. ಈಗ ನೋಡಿ, ಇದೇ ಬಾಳೆ ಎಲೆಯಲ್ಲಿ ಇನ್ನೊಮ್ಮೆ ನಾವು ಬೇಯಿಸ್ಕೋಬೇಕು. ಇನ್ನೊಮ್ಮೆ ಈ ಬಾಳೆ ಎಲೆಗೆ ನಾವು ಶಾವಿಗೆಯನ್ನು ಹಾಕ್ಕೊಂಡು ಬೇಯಿಸ್ಕೋಬೇಕು ಇದೇ ಬಾಳೆ ಎಲೆಯಲ್ಲಿ. ಈಗ ಎಲ್ಲವನ್ನು ಪ್ರೆಸ್ ಮಾಡ್ತಾ ಮಾಡ್ತಾ ಬಾಳೆ ಎಲೆಗೆ ನಾವು ಹಾಕ್ಕೊಳ್ಳುವ ಶಾವಿಗೆಯನ್ನು. ಎಲ್ಲದೆಲ್ಲನೂ ಇನ್ನೊಮ್ಮೆ ಬೇಯಿಸ್ಕೊಂಡ್ರೆ ಆಯಿತು. ಈಗ ನೋಡಿದ್ದು ಎಲ್ಲವನ್ನು ಹಾಕಿ ಈಗ ಬೇಯಿಸ್ಕೊಂಡು ಕೂಡ ಇಟ್ಟಿದ್ದೇನೆ. ಬೇಯಿಸ್ಕೊಂಡು ಕೂಡ ಆಗಿದೆ. ಇದನ್ನು ಇದನ್ನು ಕೂಡ ನಿಮಗೆ ತೋರಿಸ್ತೇನೆ ಯಾವ ರೀತಿ ಬಂದಿದೆ ಅಂತ. ಸೊ ನೋವು ನೋಡ್ಬೋದು ನೀವಿಲ್ಲಿ ಎಲ್ಲ ಬೇಯಿಸ್ಕೊಂಡು ಈಗ ಇಟ್ಟುಕೊಂಡು ಆಗಿದೆ. ಸೊ ನೋಡಿ, ಇದು ಕೂಡ ಚೆನ್ನಾಗಿ ಬೆಂದಿದೆ ಹಾಗೂ ಸಾಫ್ಟ್ ಕೂಡ ಇದೆ. ಎಷ್ಟು ಸಾಫ್ಟ್ ಆಗಿದೆ ಅಂತ ನೀವಿಲ್ಲಿ ನೋಡ್ಬೋದು. ಸೊ ನೋಡಿ, ಒಳ್ಳೆ ನೂಲು ನೂಲು ಥರ ಇದೆ ಅಲ್ವಾ, ನೂಲಿ ನೂಲಿನ ಹಾಗೆ ಉಂಟು. ಸಪೂರ ಸಪೂರ ಸಾವಿಗೆ ಯಾವ ರೀತಿ ಇದೆ ಅಂತ ನೋಡಿ, ನೂಲು ನೂಲಿನ ಥರ ಇದೆ ಹಾಗೂ ಮಲ್ಲಿಗೆ ಮಲ್ಲಿಗೆ ಥರ ಬಿಡಿ ಬಿಡಿಯಾಗಿದೆ. ಸೊ ನೋಡಿ, ಶಾವಿಗೆ ಅಂದರೆ ಇದು. ಈ ಈ ಥರ ಶಾವಿಗೆ ಸಿಕ್ಕಿದರೆ ಎಷ್ಟು ಬೇಕಾದರೂ ಹೊಟ್ಟೆ ತುಂಬ ತಿನ್ಬೋದು. ನೂಲಿ ನೂಲಿನ ಹಾಗೆ ಇದೆ, ಎಷ್ಟು ತಿಂದರೂ ಕೂಡ ಹೊಟ್ಟೆ ಗಟ್ಟಿ ಆಗೋದಿಲ್ಲ, ಅಷ್ಟು ತಿನ್ಬೋದು. ನೋಡಿ, ನೂಲಿ ನೂಲಿನಂತೆ ಥರ ಇರುವಂಥ ಹಾಗೂ ಮಲ್ಲಿಗೆ ಮಲ್ಲಿಗೆ ಥರ ಬಿಡಿಯಾಗಿರುವಂಥ ಶಾವಿಗೆ ಜೊತೆಗೆ ಹಾಲಿನ ಗ್ರೇವಿ ಇದ್ದರೆ ಸೂಪರಾಗಿರುತ್ತದೆ ಹಾಗೂ ಸಖತ್ ಟೇಸ್ಟ್ ಕೂಡ ಇರುತ್ತೆ. ಸೊ ನೀವು ಕೂಡ ಈ ಶಾವಿಗೆ ರೆಸಿಪಿನ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಹೇಳಿರುವಂಥ ಮೆಥಡಲ್ಲಿ ನೀವು ಕೂಡ ಶಾವಿಗೆ ರೆಡಿ ಮಾಡಿಕೊಂಡ್ರೆ ಸಖತ್ತಾಗಿ ಶಾವಿಗೆ ರೆಡಿ ಆಗುತ್ತೆ. ಇನ್ನು ಅಕ್ಕಿ ನೆನೆಸುವ ಅಗತ್ಯವೇ ಇರೋದಿಲ್ಲ. ಅಕ್ಕಿ ಪೌಡ್ರಿಂದ ನೀವು ಶಾವಿಗೆಯನ್ನು ಪಟ್ ಅಂತ ರೆಡಿ ಮಾಡ್ಕೋಬೋದು. ಸೊ ನೀವು ನೋಡಿದ್ರಲ್ಲ ನಾನು ಯಾವ ರೀತಿ ಶಾವಿಗೆ ರೆಡಿ ಮಾಡಿಕೊಂಡೆ ಅಂತ, ಅದೇ ರೀತಿ ನೀವು ಕೂಡ ಶಾವಿಗೆನ ರೆಡಿ ಮಾಡಿಕೊಳ್ಳಿ ಹಾಗೂ ಎಂಜಾಯ್ ಮಾಡಿ. ಸೊ ನನ್ನ ಹತ್ರನೂ ತುಂಬ ಜನ ಕೇಳ್ತಾಯಿದ್ರು, ಈ ಅಕ್ಕಿ ಪೌಡ್ರಲ್ಲಿ ನೀವು ಯಾವ ರೀತಿ ಶಾವಿಗೆನ ಮಾಡ್ತೀರಾ, ಅದು ಸರಿಯಾಗಿ ಬರುತ್ತಾ, ಗಟ್ಟಿಯಾಗೋದಿಲ್ವಾ ಅಂತ ತುಂಬ ಜನ ಕೇಳ್ತಾಯಿದ್ರು. ಹಾಗೆ ಇನ್ನು ಈ ಅಕ್ಕಿ ಪೌಡ್ರಲ್ಲಿ ಶಾವಿಗೆಯನ್ನು ಮಾಡೋದಕ್ಕೆ ಯಾರಿಗೆಲ್ಲ ಕನ್ಫ್ಯೂಷನ್ ಇದೆ ಅವರು ಕೂಡ ಈ ವಿಡಿಯೋನ ನೋಡಿ.
ಆದಷ್ಟು ನೀವು ಕೂಡ ಈ ಅಕ್ಕಿ ಪೌಡ್ರಲ್ಲಿ shavige ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಕನ್ಫ್ಯೂಷನ್ ಬೇಡವೇ ಬೇಡ. ಈ ವಿಡಿಯೋನ ನೋಡಿ ನೀವು ಕೂಡ ಟ್ರೈ ಮಾಡಿ, ಅಕ್ಕಿ ಪೌಡ್ರಲ್ಲಿ ಶಾವಿಗೆನ ಮಾಡಲಿಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಅಕ್ಕಿ ಪೌಡ್ರಲ್ಲಿ ಶಾವಿಗೆನ ಯಾವ ರೀತಿ ಸೂಪರಾಗಿ ಮಾಡ್ಬೋದು ಅಂತ. ಇನ್ನು ಅಕ್ಕಿ ಪೌಡ್ರಲ್ಲಿ ಶಾವಿಗೆನ ಮಾಡಲಿಕ್ಕೆ ಕನ್ಫ್ಯೂಸ್ ಆಗಿರುವವರು ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ, ಅಂದರೆ ಶಾವಿಗೆನ ಟ್ರೈ ಮಾಡಿ ಹಾಗೂ ಮನೆಯಲ್ಲಿ ಸಖತ್ತಾಗಿ ರೆಡಿ ಮಾಡಿಕೊಳ್ಳಿ. ಕನ್ಫ್ಯೂಷನ್ ಬೇಡವೇ ಬೇಡ.
ಹಾಗೆ ಯಾರಿಗೆಲ್ಲ ಈ shavige recipe ಇಷ್ಟ ಆಯಿತು ಅಂತ ಹೇಳಿ. ನೆಕ್ಸ್ಟ್ ಇನ್ನೊಂದು ಹೊಸ ವೀಡಿಯೋದಕ್ಕೆ ಸಿಗೋಣ. ಅಲ್ಲಿಯವರೆಗೂ thanks for the video watching. Bye bye.